Hi, good morning. Crazy Shylaja YouTube ಚಾನಲ್ಗೆ welcome. ನಾನು ಇವತ್ತು ನಿಮಗೆ ಪಲಾವ್ ಮಾಡೋದು ಹೇಳ್ಕೊಡ್ತಾ ಇದ್ದೀನಿ. ಚಕ್ಕೆ, ಲವಂಗ, ಏಲಕ್ಕಿ ಎಣ್ಣೆಯಲ್ಲಿ ಹಾಕಿ, ಆಮೇಲೆ ತರಕಾರಿನ ಚೆನ್ನಾಗಿ ಕ್ಯಾರೆಟು, ಹುರುಳಿಕಾಯಿ, ಟೊಮೆಟೊ ಎಲ್ಲ ಎಣ್ಣೆ, ಲವಂಗ, ಚಕ್ಕೆ ಹಾಕಿದ್ಮೇಲೆ ಈರುಳ್ಳಿ ಹಾಕಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಬೇಕು. ಪಲಾವ್ ಎಲ್ಲರೂ ಮಾಡ್ತೀರಾ, ಆದರೆ ಶೈಲಜಾ ಪಲಾವ್ ಹೇಗಿರುತ್ತೆ ನೋಡಿ, ಒಂದು ಸಲ ನೋಡಿ, ಟೇಸ್ಟು ಚೆನ್ನಾಗೇ ಇರುತ್ತೆ. ಆಮೇಲೆ ಸಾಸಿವೆ, ಏಲಕ್ಕಿ ಹಾಕಿ ಫಸ್ಟಿಗೆ ಎಣ್ಣೆ ಒಳಗೆ, ಆಮೇಲೆ ಕೊಬ್ಬರಿ, ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣ್ಸಿನ್ಕಾಯಿನ ಮಿಕ್ಸಿ ಮಾಡಿಕೊಂಡು ಪಲಾವು ತರಕಾರಿ ಸ್ವಲ್ಪ ಇದಾದಮೇಲೆ ರುಬ್ಬಿರೋದು ಹಾಕ್ತೀನಿ ನಾನು. ನಾನು ಮಾಡೋದು ಹೀಗೆ ಪಲಾವು. ನಾವು ಉತ್ತರ ಕರ್ನಾಟಕದವ್ರಲ್ವ, ನಮ್ಗೆ ಅಷ್ಟು ಇವೆಲ್ಲ ಪಲಾವು ಅವೆಲ್ಲ ನಮಗೆ ಗೊತ್ತಾಗ್ತಿರಲಿಲ್ಲ. ನಾನು ತುಮಕೂರಿಗೆ ಬಂದಮೇಲೆ ಕಲ್ತ್ಕೊಂಡಿರೋದು. ಎಲ್ಲ ಮಸಾಲೆ ಹಾಕಿ, ತರಕಾರಿ ಹಾಕಿ ಫ್ರೈ ಮಾಡಿ, ಆಮೇಲೆ ಸ್ವಲ್ಪ ಬಟಾಣಿನೂ ಹಸಿ ಎಲ್ಲ ಒಣವರ ಬಟಾಣಿ ಹಾಕಬೇಕು. ಬಟಾಣಿ ಒಂದು ಸ್ವಲ್ಪ ಹಾಕಿದೆ. ಹಾಕಿ ನಾನು ಮಾಡ್ತಿರೋದು 2 ಪಾವಿಂದು ಅದು ಪಲಾವ್ ಈಗ ಮಾಡ್ತಿರೋದು ನಾನು. ಒಂಚೂರು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಆಮೇಲೆ ಚೂರು ಅರಿಶಿನ, ಒಂದು ಸಣ್ಣ ಸ್ಪೂನ್ ಅರಿಶಿನ ಪುಡಿ ಹಾಕಬೇಕು. ಸ್ವಲ್ಪ ಕಲರ್ಗೆ ಹಾಕ್ತೀನಿ ನಾನು. ಉಪ್ಪು ಹಾಕಿ ಆಮೇಲೆ ಒಂದು ಚಂಬು, ಒಂದು ಪಾವಿಗೆ ಒಂದು ಚಂಬು ನೀರು ಹಾಕ್ತೀನಿ ನಾನು. ಈ ಚಂಬಿದೆ ಅಲ್ಲ, ಇದರಲ್ಲೇ 1.5 ಚಂಬು ಹಾಕಿ ನೀರನ್ನ, ಉಪ್ಪು ಹಾಕಿದ್ದೆ, ಅದು ಮತ್ತೊಂದು ಸಲ ಅದು ಬಂದಿದೆ, ಇರಲಿ ಪರವಾಗಿಲ್ಲ. ಫ್ರೈ ಮಾಡಿ ಇಷ್ಟೆಲ್ಲ ಹಾಕಿ ಕೈಯಾಡಿ ಉಪ್ಪು ಎಲ್ಲ ಮಸಾಲ ಎಲ್ಲ ಹಾಕಿ ಅಕ್ಕಿ 1-2 ಪಾವು ಅಕ್ಕಿ ತೊಗೊಂಡು ತೊಳೆದು ಕುಕ್ಕರ್ಗೆ ಹಾಕಿಬಿಡೋದು. ಹಾಕಿಬಿಟ್ಟು ಅದನ್ನು ಚೆನ್ನಾಗಿ ಇದನ್ನು ಮಾಡಿ ಕುಕ್ಕರ್ ಕೂಗ್ಸೋಕೆ ಬಿಟ್ಬಿಡೋದು. ಒಂದುವರೆ ಕೂಗ್ಸೋದು. ಆಮೇಲೆ ಅದಕ್ಕೆ ಸೌತೆಕಾಯಿ ಬೇಕಲ್ವ, ಸೌತೆಕಾಯಿ ಮೊಸರು ಬಜ್ಜಿನೂ ಮಾಡಿದೆ. ಸೌತೆಕಾಯಿ ಈರುಳ್ಳಿ ಹೆಚ್ಚಿಬಿಟ್ಟು ಮೊಸರು ಬಜ್ಜಿಗೆಲ್ಲ ರೆಡಿ ಮಾಡಿ ಮೊಸರು ಬಜ್ಜಿನೂ ಮಾಡಿದೆ. ತುಂಬ ಪಲಾವಿಗೆ ಮೊಸರು ಬಜ್ಜಿ ಇರ್ಲಿಕ್ಕೆ ಪಲಾವ್ ತಿನ್ನೋಕೆ ಆಗೋದೇ ಇಲ್ಲ, ನನಗಂತೂ ಆಗಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಹೇಳಿ. ನಮ್ಮ ಕ್ರೇಜಿ ಶೈಲಜನ ಸ್ವಲ್ಪ ನೀವು ಜಾಸ್ತಿ ಯೂಸ್ ಬರಂಗೆ ಮಾಡಬೇಕು ಪ್ಲೀಸ್. ಉಪ್ಪು ಹಾಕಿ ಮೊಸರು ಬಜ್ಜಿಗೆ ಕೈ ಆಡಿದೆ. ಎಲ್ಲರೂ ಸ್ವಲ್ಪ ಅಡುಗೆದು ತೋರಿಸಿ, ಅಡುಗೆದು ತೋರಿಸಿ, ಹೆಂಗೆ ಮಾಡ್ತೀರಾ ಅಂದರು. ನಮ್ಮ ಅಡುಗೆಗಳು ಹೀಗಿರ್ತವೆ, ನೀವೆಲ್ಲ ಹೇಗೆ ಮಾಡ್ತೀರೋ ನಂಗೆ ಗೊತ್ತಿಲ್ಲ. ನಂದು ಹೀಗಿರುತ್ತೆ ಪಲಾವ್. ಹೇಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪಲಾವ್ ರೆಡಿ, ಶೈಲಜಾ ಪಲಾವ್ ನೋಡಿ. ಟೇಸ್ಟ್ ಮಾತ್ರ ಸೂಪರಾಗಿತ್ತು. ನೀವು ಬೆಳಗ್ಗೆ ಬೆಳಗ್ಗೆ ಏನು ತಿಂಡಿ ಮಾಡಿದ್ದೀರೋ ಗೊತ್ತಿಲ್ಲ. ನಾನಿವತ್ತು ವೆಜಿಟೇಬಲ್ ಹಾಕಿಬಿಟ್ಟು ಪಲಾವ್ ಮಾಡಿದ್ದೀನಿ, ಸೂಪರಾಗಿದೆ. ಮೊಸರು ಬಜ್ಜಿ ಪಲಾವ್ ಹಾಕಿ ಒಂದು ಫೋಟೋ ತೆಗೆದೆ ನೋಡಿ. Thank you. ನನ್ನ ಯೂಟ್ಯೂಬ್ ಚಾನಲ್ ಚೆನ್ನಾಗೇ ಸಬ್ಸ್ಕ್ರೈಬ್ ಮಾಡ್ತಿದ್ದೀರಾ, ಇನ್ನೂ ಮಾಡಿ, ಫ್ರೆಂಡ್ಸ್ಗೆಲ್ಲ ಹೇಳಿ. Thank you, bye.